ಕಾರ್ತಿಕ್ಗೆ ಅವಮಾನ ಮಾಡಿಬಿಟ್ರ ಅಲ್ಲಿನ ಜನಗಳು. ಹೌದು, ನಿನ್ನೆ ಒಂದು ಚಾಮುಂಡಿ ಬೆಟ್ಟಕ್ಕೆ ಹೋಗಿರ್ತಾರೆ. ಆ ಸಮಯದಲ್ಲಿ ಅಲ್ಲಿ ಕಾರ್ತಿಕ್ಗೆ ಅವಮಾನ ಆಗಿ ಹೋಯ್ತಾ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಕಡೆ ಕಾರ್ತಿಕ್ ಅವರು ಕೂಡ ಚಾಮುಂಡಿ ಬೆಟ್ಟಕ್ಕೆ ನಿನ್ನೆ ಹೋಗಿರ್ತಾರೆ. ಆ ಸಮಯದಲ್ಲೇ ಕಾರ್ತಿಕ್ ಓನರ್ಲ ಹಾಕದಂಥ ಅಲ್ಲಿನ ಜನಗಳಿದ್ದಾರಲ್ಲ, ಸಂಗೀತ ಸಂಗೀತ ಅಂತೇಳಿ ಜೋರಾಗಿ ಕೂಗಲು ಶುರು ಮಾಡ್ತಾರೆ. ಆಗ ಕಾರ್ತಿಕ್ ಬಿಡ್ರಾಮಯ್ಯ ಸಂಗೀತ ಬಂದಾಗೆ ಕೂಗೋರಂತೆ ಅಂತ ಹೇಳಿ ಹೇಳಿದಾಗ, ಇಲ್ಲ ಸಂಗೀತ ಗೆಲ್ಲಬೇಕಿತ್ತು, ನೀವು ಗೆದ್ದು ಬಿಡ್ರಲ್ಲ ಅಂತ ಹೇಳ್ತಾರದಷ್ಟೇ. ತುಂಬಾ ಟಫ್ ಕಂಟೆಸ್ಟೆಂಟ್ ಆಗೋರಿದ್ರು, ಸಿಂಪತಿ ಕಾರ್ಡಲ್ಲಿ ಪ್ಲೇ ಮಾಡಿಲ್ಲ, ಕೆಲವರು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ಕೊಂಡು ಗೆದ್ದು ಬಂದಿರೋದಾದ್ರೆ ನೀವು ಕೂಡ ಒಬ್ಬರು ಅಂತೇಳಿ ಅಲ್ಲಿ ಯಾರಿದ್ದರು ಜೋರಾಗಿ ಕೂಗಿ ಹೇಳ್ತಾರೆ. ಅನ್ಕೊಳ್ಳಿ ಅನ್ಕೊಳ್ಳಿ, ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ, ನಾನು ಬೇಜಾರು ಮಾಡ್ಕೊಳ್ಳೋದಿಲ್ಲ ಅಂತೇಳಿ ಕಾರ್ತಿಕ್ ಉರ್ಕಂಡೆ ಅಲ್ಲಿಂದ ಹೋಗ್ಬಿಡ್ತಾನೆ. ಹೌದು, ನಿಲ್ಲೋದು ಇಲ್ಲ. ಇಲ್ಲಿ ಸಂಗೀತ ಗೆಲ್ಲಬೇಕಾಗಿದ್ದು ಕಾರ್ತಿಕ್ ಅಲ್ಲ ಅಂತೇಳಿ ಅಲ್ಲಿನ ಒಂದು ಇಬ್ಬರು ಜನ ಜೋರಾಗಿ ಕೂಗಿ ಕೂಗಿ ಹೇಳ್ತಾರೆ. ಇದನ್ನು ಕೇಳಿದಂಥ ಕಾರ್ತಿಕ್ಗೆ ಒಂಥರ ತುಂಬಾ ಬೇಜಾರಾಗ್ಬಿಡುತ್ತೆ. ಒಂದು ರೀತಿಯಲ್ಲಿ ಅವಮಾನ ಆದ ರೀತಿಯಲ್ಲ ಕೂಡ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಇದನ್ನೇ ತುಂಬಾ ಬೇಸರ ವ್ಯಕ್ತಪಡಿಸ್ತಾ ಕಾರ್ತಿಕ್ ಅಲ್ಲಿಂದ ಹೋಗ್ತಾರೆ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಕಾರ್ತಿಕ್ಗೆ ಈ ಹೇಳಿಕೆ ಬಗ್ಗೆ ನಿಮ್ಮ ಪ್ರಕಾರ ಸರಿ ಇದೆಯಾ ಇಲ್ವಾ, ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ.